Okay.
Now I'm in live.
Okay.
Screen share ಮಾಡ್ತಾ ಇದ್ದೀನಿ.
ಮತ್ತೆ ಹೋದ್ರು. ಆ,
ಸೌಮ್ಯ ಮಾಸ್ಟರ್ ಮತ್ತೆ ಹೋಯ್ತು.
ನಿಮ್ದು ಸ್ಕ್ರೀನ್ ಶೇರ್ ಮಾಡಿದ್ರೆ ಅದು ಕನೆಕ್ಟ್ ಆಗ್ತಾ ಇಲ್ಲ, ಹೋಗ್ತಾ ಇದೆ.
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾ, ಇವಾಗ ಕಾಣಿಸ್ತು. ಓಕೆ, ಇವಾಗ.
Screen?
Screen ಬರ್ತಾ ಇದೆ, ಮಾತಾಡಿ madam.
Okay madam, thank you.
So ಇವತ್ತಿನ ಸೆಷನ್ ಬಣ್ಣ ಬಣ್ಣದ ಲೋಕ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಸ್ವಲ್ಪ ಸರಿ ಹೋಗ್ತಿಲ್ಲ. I hope ಇವಾಗೆಲ್ಲ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಸೊ ಬಣ್ಣ ಬಣ್ಣದ ಲೋಕ, ನಾವು ಕಣ್ಣು ಬಿಟ್ಟಿದಾಗಿ ಬೆಳಗ್ಗೆ ನಾವು ಎದ್ದಿ ಕಣ್ಣು ಬಿಟ್ಟದಾಗಿಂದನೂ ನಾವು ನೋಡೋದೆಲ್ಲಾನು ಬಣ್ಣ ಬಣ್ಣವಾಗೆ ನಮಗ್ ಕಾಣುತ್ತೆ. ಕಣ್ಣು ಮುಚ್ಚಾಗ ಮುಚ್ಚಿದಾಗ ಮಾತ್ರ ಕತ್ಲು ಕಾಣುತ್ತೆ ಅಶ್ ಅಷ್ಟೇ ಹೊರತು ಯಾವಾಗ ನಾವು ಕಣ್ ಬಿಟ್ಟು ನೋಡ್ತೀವೋ ಅವಾಗ ಎಲ್ಲಾ ಕಡೆನೂ ಬಣ್ಣ ಬಣ್ಣದೇ ಇರುತ್ತೆ. ಸೊ ಆ ಬಣ್ಣಗಳನ್ನ ನಮ್ಮ ಲೈಫ್ಗೆ ಹೇಗೆ ಅಳವಡಿಸ್ಕೊಂಡಿದೀವಿ ನಾವು ಅನ್ನೋದನ್ನ ಇವತ್ತಿನ ಸೆಷನ್ ಅಲ್ಲಿ ತಿಳ್ಕೊಳ್ಳೋಣ. ಸೊ ಒಂದ್ ಮಗು ಹುಟ್ಟಿದಾಗಿಂದಾನು ಆ ಪ್ರಕೃತಿಯಲ್ಲಿರೋ ಒಂದು ಸೌಂದರ್ಯ ಆಗಿರ್ಬೋದು, ಒಂದು ಮಗು ಹುಟ್ಟಿದಾಗಿಂದ ಅದು ವೃದ್ಧಾಪ್ಯವರೆಗೂನು ಕೊನೆ ಉಸಿರಿನವರೆಗೂ ನಾವು ಬಣ್ಣದ ಜೊತೆ ಹೇಗೆ ಅಡವಿ ಅಡವಿ ಹೇಗೆ ನಾವು ಅದಕ್ಕೆ ಹೊಂದ್ಕೊಂಡಿದೀವಿ ಅನ್ನೋದೇ ಇವತ್ತಿನ ಸೆಷನ್. ಸೊ ಪ್ರಕೃತಿಯಲ್ಲಿರೋ ಪ್ರತಿಯೊಂದು ವಸ್ತುನು ಎಷ್ಟು ಕಲರ್ಫುಲ್ ಆಗಿದೆ, ಆ ಪ್ರಕೃತಿಯಲ್ಲಿರೋ ವಸ್ತುಗಳನ್ನ ನೋಡಿದಾಗ ನಮ್ಗೆ ಮನ್ಸಿಗೆ ಎಷ್ಟು ಹಿತ ನೀಡುತ್ತೆ. ಸೊ ಒಂದು ಹೂವ ಆಗಿರ್ಬೋದು, ಅಥವಾ ಒಂದು ಕಾಮನ ಬಿಲ್ಲು, ಸೂರ್ಯಾಸ್ತ ಆಗಿರ್ಬೋದು, ಆ ಸೂರ್ಯನ ಬೆಳಕಿನ ಪ್ರಕಾಶದಲ್ಲಿ ನಾವು ನೋಡುವಂತ ಪ್ರತಿಯೊಂದು ವಸ್ತುನು ಎಷ್ಟು ಸುಂದರವಾಗಿ ಕಾಣುತ್ತೆ. ಹಕ್ಕಿಗಳು, ಬಣ್ಣ ಬಣ್ಣದ ಹಕ್ಕಿಗಳು, ಫ್ಲವರ್ಸು, ನಿಸರ್ಗ ಎಲ್ಲ ಎಷ್ಟು ಕಲರ್ಫುಲ್ ಆಗಿ ಇರುತ್ತೆ. ಅದ್ ನಮ್ಮ ಮನ್ಸಿಗೆ ಎಷ್ಟು ಚೆನ್ನಾಗಿ ಹಿತವನ್ನ ನೀಡುತ್ತಲ್ವಾ. ಸೊ ಈಗ ಒಂದ್ ಮನೇಲಿ ಒಂದ್ ಮಗು ಇದೆ ಅಂತ ಅನ್ಕೊಳ್ಳಿ. ಆ ಮಗು ಮಗು ಹುಟ್ಟಿದಾಗ ನಾವು ಫಸ್ಟ್ ಏನ್ ಮಾಡ್ತೀವಿ, ಮಗುಗೆ ಚೆನ್ನಾಗಿರೋ ಬಟ್ಟೆ ಹಾಕ್ಬೇಕಪ್ಪ ಅಂತ ಹೋಗ್ಬಿಟ್ಟು ಬಟ್ಟೆಗಳನ್ನೆಲ್ಲ ತಗೊಂಡ್ ಬರ್ತೀವಿ. ಸೊ ಬಟ್ಟೆ ಶಾಪ್ ಹೋದಾಗ ಬಟ್ಟೆ ಶಾಪ್ ಅಲ್ಲಿ ಎಷ್ಟು ಚೆನ್ನಾಗಿ ಬಟ್ಟೆಗಳನ್ನ ಜೋಡ್ಸಿರ್ತಾರೆ, ಎಷ್ಟು ಚೆನ್ನಾಗಿ ಆಟಿಕೆಗಳನ್ನ ಜೋಡ್ಸಿರ್ತಾರೆ. ನಾವು ಒಂದ್ ತಗೊಳಕ್ ಹೋಗಿ ಒಂದ್ ನಾಲ್ಕ್ ತಗೊಂಡ್ ಬಂದಿರ್ತೀವಿ. ಇದು ಸಾಮಾನ್ಯವಾಗಿ ಎಲ್ಲಾರ್ ಮನೇಲಿ ಈ ತರ ಆಗಿರತ್ತೆ. ಸೊ ಅಲ್ಲಿರೋ ಮಕ್ಳಿಗೆ ಅಂತ ಅವ್ರು ಡಿಸೈನ್ ಮಾಡಿರೋ ಬಟ್ಟೆ ಆಗ್ಲಿ, ಆ ಕಲರ್ಸ್ ಆಗ್ಲಿ ಅಷ್ಟು ಅಟ್ರಾಕ್ಟಿವ್ ಆಗಿರತ್ತೆ. ಅಷ್ಟು ನಮ್ಮ ಕಣ್ಣಿಗೆ ನಮ್ಮ ಮನಸ್ಸಿಗೆ ಅದು ತುಂಬಾ ಹಿತ ನೀಡ್ತಾ ಇರುತ್ತೆ. ಸೊ ಅದ್ರಿಂದ ನಾವ್ ಏನ್ ಮಾಡ್ತೀವಿ, ತುಂಬಾ ಅಟ್ರಾಕ್ಟ್ ಆಗ್ಬಿಟ್ಟು ಒಂದಿಂದ ನಾಲ್ಕ್ ತಗೊಂಡ್ ಬರ್ತೀವಿ. ಸೊ ಆಟಿಕೆಗಳನ್ನ ಮಕ್ಳಿಗೆ ನಾವ್ ಆರ್ಸ್ಕೋಬೇಕಾದ್ರುನು ಅಷ್ಟೇನೆ, ಅದು ತುಂಬಾ ಯಾವ್ದು ಕಲರ್ಫುಲ್ ಆಗಿ ಡಿಸೈನ್ ಮಾಡಿರ್ತಾರೆ. ಸೊ ಪ್ರೈಮರಿ ಕಲರ್ಸ್ ನ ಯೂಸ್ ಮಾಡಿ, ರೆಡ್ ಕಲರು, ಯೆಲ್ಲೋ ಕಲರು, ಆಮೇಲೆ ಬ್ಲೂ ಕಲರ್ಸ್ ನ ಯೂಸ್ ಮಾಡಿ ಮಾಡಿರ್ತಾರೆ. ಆ ಯಾಕೆ ಆತರ ಮಾಡಿರ್ತಾರೆ, ಆ ಮಗುಗೆ ಅದು ಅಟ್ರಾಕ್ಟ್ ಆಗುತ್ತೆ, ಆ ಮಗು ಆ ಕಲರ್ ನ ಬೇಗ ನೋಡುತ್ತೆ, ತಗೊಳುತ್ತೆ, ಆಟ ಆಡತ್ತೆ ಅನ್ನೋದಕ್ಕೆ ಅದು ಅಟ್ರಾಕ್ಟಿವ್ ಕಲರ್ಸ್ ಮಾಡಿರ್ತಾರೆ. ಸೊ ಹೀಗೆ ಒಂದು ಮಗುವಿನ ಲೈಫ್ ಅಲ್ಲಿ ಕಲರ್ಸ್ ನ ಜರ್ನಿ ಈ ತರ ಶುರು ಆಗ್ತಾ ಇತ್ತು ಅಂತಂದ್ರೆ ನಾವು ಕಲರ್ಸ್ ಜೊತೆ ನಮ್ಮ ಜೀವನನ ನಡ್ಸ್ಲಿಕ್ ಶುರು ಮಾಡ್ತೀವಿ. ಸೊ ಒಂದ್ ಮಗು ಒಂದು ಗೋಡೆ ಮೇಲೆ ಗೀಚದನ್ನ ಎಲ್ಲರೂ ಸಾಮಾನ್ಯವಾಗಿ ನೋಡಿರ್ತೀರ. ಯಾರ್ ಮನೇಲಿ ಮಕ್ಳಿರ್ತಾರೆ ಅವ್ರಿಗೆ ಇದ್ರ ಅನುಭವ ಚೆನ್ನಾಗಾಗಿರತ್ತೆ. ಸೊ ಮಗು ಗೋಡೆ ಮೇಲೆ ಗೀಚ್ತಾ ಇರತ್ತೆ, ಆ ಗೀಚು ಒಂದು ಪ್ರತಿಯೊಂದು ಲೈನಿಗೂ ಅದಕ್ಕೆ ಅರ್ಥ ಅರ್ಥ ಇರತ್ತೆ. ಸೊ ಮಗುಗೆ ಭಾವನೆಗಳನ್ನ ಹೇಳ್ಕೊಳ್ಳೋದಿಕ್ ಬರಲ್ಲ ಆ ವಯಸ್ಸಲ್ಲಿ. ನನಗ್ ನೋವು ಆಗ್ತಾ ಇದ್ಯಾ, ನನಗ್ ಖುಷಿ ಆಗ್ತಾ ಇದ್ಯಾ, ನನ್ನ ಒಳಗಡೆ ಏನ್ ಭಯ ಆಗ್ತಾ ಇದ್ಯಾ, ಆ ಭಾವನೆಗಳನ್ನ ಹೇಳ್ಕೊಳ್ಳೋದಿಕ್ ಬರಲ್ಲ. ಅದನ್ನ ಅದು ಗೀಚೋದ್ರ ಮೂಲಕ ಅದ್ರ ಭಾವನೆಗಳನ್ನ ಅದು ವ್ಯಕ್ತಪಡಿಸ್ತಾ ಇರತ್ತೆ. ಅದೇ ಮಗು ದೊಡ್ಡದಾಗ್ತಾ ಆಗ್ತಾ ಏನ್ ಮಾಡತ್ತೆ, ಚಿತ್ರ ಬಿಡ್ಸಕ್ ಶುರು ಮಾಡುತ್ತಲ್ವಾ. ಒಂದ್ ಮನೆ ಅದ್ ಏನ್ ನೋಡಿರುತ್ತೆ, ಅದ್ ಏನ್ ಕಲಿತಾ ಇದೆ, ಅದ್ರ ಸುತ್ತಮುತ್ತಲ ವಾತಾವರಣದಲ್ಲಿ ಅದ್ ಏನು ನೋಡ್ತಾ ಇದೆ ಅದನ್ನ ಅದ ಬಿಡ್ಸ್ಲಿಕ್ ಶುರು ಮಾಡುತ್ತೆ. ಅವ್ರ ಅಪ್ಪನಾಗಿರ್ಬೋದು, ಅಮ್ಮ ಆಗಿರ್ಬೋದು, ಅವ್ರ ಮನೇಲಿ ನಾಯಿ ಇತ್ತಂದ್ರೆ ಒಂದ್ ನಾಯಿ ಆಗಿರ್ಬೋದು, ಅಲ್ಲಿ ಒಂದು ಟ್ರೀ ಬರೀ ಡ್ರಾ ಮಾಡೋದಾಗ್ಲಿ, ಅದ್ ಏನ್ ನೋಡ್ತಾ ಇದೆ, ಏನ್ ಕಲಿತಾ ಇದೆ ಅದನ್ನ ಅದು ಡ್ರಾ ಮಾಡೋದಕ್ ಶುರು ಮಾಡುತ್ತೆ. ಸೊ ಯಾವಾಗ ತನ್ನ ಭಾವನೆಗಳನ್ನ ಆ ಡ್ರಾಯಿಂಗ್ ಗಳ ಮೂಲಕ ಅದು ವ್ಯಕ್ತಪಡಿಸ್ಲಿಕ್ಕೆ ಶುರು ಮಾಡುತ್ತೆ. ಸೊ ಅದೇ ಡ್ರಾಯಿಂಗ್ಸ್ ಅದು ದೊಡ್ಡದಾಗ್ತಾ ಆಗ್ತಾ ನಾವು ಸ್ಕೂಲ್ಗಳಲ್ಲಿ ನೋಡ್ತೀವಿ. ಸ್ಕೂಲ್ಗಳಲ್ಲಿ ನಾವೇನ್ ಮಾಡ್ತೀವಿ, ಆ ಸೈನ್ಸ್ ಪ್ರಾಜೆಕ್ಟ್ ಅಲ್ಲಿ, ಚಿತ್ರಕಲೆ ಕಾಂಪಿಟೇಷನ್ ಅಲ್ಲಿ, ಈ ತರದಲ್ಲೆಲ್ಲ ನಾವು ಡ್ರಾಯಿಂಗ್ಸ್ ನ ಮಾಡೋದಕ್ ಶುರು ಮಾಡ್ತಿದ್ವಿ. ಸೊ ಆ ಅಭ್ಯಾಸ ಆಗ್ತಾ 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 ಆ ಸ್ಕೂಲ್ಗಷ್ಟೇ ಸೀಮಿತ ಇರ್ತಿತ್ತು. ಅಲ್ಲಿ ಸ್ಕೂಲಿನ ಮುಗಿದ್ಮೇಲೆ ಅಲ್ಲಿಗಲ್ಲಿ ಡ್ರಾಪ್ ಆಯ್ತು. ನಾವು ಆ ಆರ್ಟ್ ನ ನಾವು ನಾವು ಮಾಡ್ತಾನೆ ಮಾಡೋದನ್ನ ನಮ್ಮ ಬ್ಯುಸಿ ಲೈಫ್ ಅಲ್ಲಿ ಮರಿತಾ ಬರ್ತೀವಿ. ಸೊ ಈಗ ಕಾಲೇಜಲ್ಲಿ, ಸ್ಕೂಲ್ ಅಂದ್ಮೇಲೆ ಕಾಲೇಜಿಗೆ ಬಂದ್ಮೇಲೆ ಬೆಂಚ್ ಮೇಲೆ ಗೀಚೋದು ನೆನ್ಪಿದ್ಯಾ ನಿಮ್ಗೆ? ಬೆಂಚ್ ಮೇಲೆ ನಮ್ಗೆ ಹೆಸರು ಬರೀತಾ, ಲೆಕ್ಚರ್ ಮಾಡೋರ್ ಪಾಪ ಅಲ್ಲಿ ಟೀಚರ್ಸ್ ಲೆಕ್ಚರ್ ಮಾಡ್ತಾ ಇದ್ರು ನಾವು ಇಲ್ಲಿ ಬೆಂಚ್ ಮೇಲೆ ಬರೆಯೋದು, ಗೀಚೋದು ಇದೆಲ್ಲ ಮಾಡ್ತಾ ಇದ್ವಿ. ಇದ್ರಲ್ಲೂನು ಕೂಡ ಅದು ಭಾವನೆಗಳು, ಯಾವಾಗ ನಮಗೆ ಲೆಕ್ಚರ್ ಬೋರ್ ಆಗುತ್ತೆ ಅವಾಗ ಬರೆಯೋದು, ಒಂದ್ ಸೈನ್ಸ್ ನೇಮ್ ಬರೆಯೋದಾಗ್ಲಿ, ಫಿಲ್ಮ್ ಆಕ್ಟರ್ ನೇಮ್ ಬರೆಯೋದಾಗ್ಲಿ, ಇದನ್ನೆಲ್ಲ ಯಾಕೆ ಮಾಡಿದೆ, ಅದು ನಮ್ಮ ಭಾವನೆ. ಆ ಟೈಮಲ್ಲಿ ನಮ್ಮ ಭಾವನೆ ಹೇಗೆ ವರ್ಕ್ ಆಗ್ತಾ ಇರುತ್ತೆ ಅದನ್ನ ಅದು ಆ ಚಿತ್ರದ ಮೂಲಕ ಆ ಬೆಂಚ್ ಮೇಲೆ ಕಲರ್ ಕಲರ್ ಫುಲ್ ಆಗಿ ಬರಿತಾ ಇತ್ತು. ಓ ಬೆಸ್ಟ್ ಫ್ರೆಂಡ್ಸ್ ಹೆಸರು ಬರೆಯೋದು, ಅದ ಅದಕ್ಕೊಂದ್ ಚಿತ್ರ ಬಿಡ್ಸೋದು, ಅದಕ್ಕೊಂದ್ ಫ್ಲವರ್ ಹಾಕೋದು, ಅದಕ್ಕೊಂದ್ ಪ್ಲಸ್ ಮಾರ್ಕ್ ಹಾಕೋದು, ಈ ತರ ಎಲ್ಲ ಸಿಂಬಲ್ಸ್ ಹಾಕ್ಬಿಟ್ಟು ಅದನ್ನ ಬರೆಯೋದು. ಆಗ ಆ ಮಗು ಆ ತರ ಆ ಟೈಮಲ್ಲಿ ಆತ ಗೀಚ ಗೋಡೆ ಮೇಲೆ ಗೀಚಿ ಏನ ತರ ಅದು ವ್ಯಕ್ತಪಡಿಸ್ತಾ ಇತ್ತು, ಹಾಗೆ ಇವಾಗ ಬೆಂಚ್ ಮೇಲೆ ಗೀಚ್ತಾ ಅದನ್ನು ಅದ್ರ ಭಾವನೆಯನ್ನ ಅಲ್ಲೂನು ಅದು ವ್ಯಕ್ತಪಡಿಸ್ತಾ ಇದೆ. ಸೊ ಹೀಗೆ ನಮ್ ಲೈಫ್ ಅಲ್ಲಿ ನಾವು ಬ್ಯುಸಿ ಆಗ್ತಾ ಹೋಗ್ತೀವಿ. ಸೊ ಈ ಟೈಮಲ್ಲಿ ಈ ಟೈಮಲ್ಲಿ ನಾವು ಒಂದು ಎಜುಕೇಶನ್ ಎಲ್ಲ ಮುಗಿದ್ಮೇಲೆ ಒಂದು ಜಾಬ್ ಸರ್ಚ್ ಮಾಡೋದೆಲ್ಲ ಆಗಿರ್ಬೋದು, ಅಥವಾ ನಾವು ಮ್ಯಾರೇಜ್ ಆಗಿ ಅದ ಮ್ಯಾರೇಜ್ ಆದ್ಮೇಲೆ ಸೆಟ್ಲ್ ಆಗೋಗಿರ್ಬೋದು, ಈ ತರ ನಮ್ ಲೈಫ್ ನ ನಾವು ಬ್ಯುಸಿ ಇಟ್ಕೊಳ್ತಾ ಬರ್ತೀವಿ. ಬ್ಯುಸಿ ಆ ಬ್ಯುಸಿ ಲೈಫ್ ಅಲ್ಲಿ ನಾವು ಬ ಅವಾಗೂ ನಾವು ಆರ್ಟ್ ಅನ್ನೋದ ನಾವು ಕೈಯಿಂದ ಬರಿದೇ ಇದ್ರುನು ನಾವ್ ಇಂಡೈರೆಕ್ಟ್ ಆಗಿ ಆರ್ಟ್ ಅಲ್ಲಿ ಆ ನಮ್ಮನ್ನ ನಾವು ಕಂಡ್ಕೊಳ್ತಾ ಇರ್ತೀವಿ. ಆದ್ರೆ ನಮ್ಗೆ ಅದ್ರ ನಾವು ಅದ್ರ ಅವೇರ್ನೆಸ್ ಅಲ್ಲಿ ಇರೋಲ್ಲ ಮಾತ್ರ ಅಷ್ಟೇ. ಸೊ ಇವಾಗ ಒಂದು ಮದ್ವೆಯನ್ನ ನಾವು ಆರ್ಗನೈಸ್ ಮಾಡ್ತಾ ಇದ್ರು ಅಂದ್ರೆ ಮದ್ ಮದ್ವೆಲಾಗಿರೋ ಒಂದು ಪರ್ಚೇಸಿಂಗ್ ಆಗಿರ್ಬೋದು ಅಥವಾ ಒಂದು ಡೆಕೋರೇಷನ್ ಆಗಿರ್ಬೋದು, ಇದೆಲ್ಲ ಒಂದು ಕಲೆನೆ. ನಾವು ಅಹ್ ಈ ಮದ್ವೆ ಮಾಡೋರಾಗ್ಲಿ ಮದ್ವೆ ಮದ್ವೆ ಮಾಡ್ಸೋರಾಗ್ಲಿ ಅದೇನ್ ಅರೇಂಜ್ಮೆಂಟ್ ಇದೆ. ಇವಾಗಂತೂ ಮದ್ವೆಗಳು ತುಂಬಾ ಆಡಂಬರವಾಗಿ ನಡೆಯುತ್ತೆ. ಮೊನ್ನೆನೋ ನಡೆದಿದ್ದು ಒಂದು ಮದ್ವೆ ಎಲ್ಲರೂ ನೋಡೋದು, ಎಲ್ಲರ ಫೋನ್ ಅಲ್ಲಿ ಟಿವಿಯಲ್ಲಿ ಎಲ್ಲಾ ಕಡೆ ನೋಡೋದು, ಎಷ್ಟು ಆಡಂಬರವಾಗಿ ಮಾಡಿರ್ತಾರೆ. ಅಲ್ಲಿ ಎಷ್ಟು ಕಲರ್ಸ್ ನ ಯೂಸ್ ಮಾಡಿದ್ದಾರೆ, ಎಷ್ಟು ವೈವಿಧ್ಯತೆಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಇದೂನು ಒಂದು ಕಲೆನೆ. ಎಲ್ಲೂ ನಾವು ನಮ್ಮ ಕಲೆಯನ್ನ ಬಿಟ್ಟಿರಲ್ಲ. ಇವಾಗ ಒಂದು ಸಪ್ತಪದಿ ಮಾಡ್ಬೇಕು ಅಂದ್ರೆ ಅದನ್ನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಅದನ್ನ ಜನ ನೋಡ್ದವ್ರಿಗೆ ಅದೆಷ್ಟು ಖುಷಿ ಕೊಡುತ್ತೆ. ಅದ್ ನೋಡ್ ಮದ್ ಆ ಮದ್ವೆ ಅಟೆಂಡ್ ಮಾಡಿ ಬಂದವರು ಒಂದೆರಡು ದಿನ ಆ ಮದ್ವೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಓ ರಿಸೆಪ್ಷನ್ ಅಲ್ಲಿ ಈ ತರ ಹೂವಿನ ಅಲಂಕಾರ ಮಾಡಿದ್ರು, ಆ ಅಡಿಗೆ ಮನೆಯಲ್ಲಿ ಅಲ್ಲಿ ಕಿಚನ್ ಅಲ್ಲಿ ಇದ್ರಲ್ಲಿ ಆ ಸಲಾಡ್ಸ್ ಗಳಿಗೆ ಈ ತರ ಡಿಸೈನ್ಸ್ ಮಾಡಿದ್ರು, ಅದು ಚೆನ್ನಾಗಿತ್ತು, ಇದು ಅದು ಎಲ್ಲವಲ್ಲೂ ನಮ್ಮನ್ನ ನಾವು ನಾವು ಕಲೆಗೆ ಬಣ್ಣಕ್ಕೆ ಹೇಗೆ ನಮ್ಮನ್ನ ನಾವು ತೊಡಸ್ಕೊಂಡಿದೀವಿ ಅನ್ನೋದಕ್ಕೆ ಇದೆಲ್ಲಾನು ಒಂದು ಎಕ್ಸಾಂಪಲ್ಸ್ ಮಾಸ್ಟರ್ಸ್. ಸೊ ನಾವು ದಿನನಿತ್ಯದಲ್ಲಿ ನಮ್ಮ ಬಳಕೆಯಲ್ಲಿ ಆಗಿರ್ಬೋದು, ದಿನನಿತ್ಯ ನಮ್ಮ ಬಳಕೆಯಲ್ಲಿ ಓ ಮತ್ತೇನಾಯ್ತು, ದಿನನಿತ್ಯದ ನಾವು ಬಳಕೆಯಲ್ಲೂ ನೋಡ್ಬೋದು. ಒಂದ್ ನಾವು ಗೋಡೆಗೆ ಹಚ್ಚೋ ಬಣ್ಣ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ನಮ್ ಗಾರ್ಡನಿಗೆ ಆಗಿರ್ಬೋದು, ನಾವು ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು, ಅಥವಾ ನಾವು ಉಪಯೋಗಿಸುವಂತ ವಸ್ತುಗಳಾಗಿರ್ಬೋದು, ಎಷ್ಟು ಕಲರ್ಫುಲ್ ಚೂಸ್ ಮಾಡ್ತೀವಿ ನಾವು. ಒಂದ್ ಶಾಪಿಂಗ್ ಹೋಗ್ಬೇಕಾದ್ರೂ ಬೆಡ್ ಶೀಟ್ ನಾವು ಕಲರ್ಫುಲ್ ಚೂಸ್ ಮಾಡ್ತೀನಿ ನಾವ್ ಮಾಡ್ತೀವಿ. ಅದ್ರ ಮೇಲಿರೋ ಡಿಸೈನ್ಸ್ ನ ನಾವು ಕಲರ್ ಯಾವ ತರ ಡಿಸೈನ್ಸ್ ಇರ್ಬೇಕು ಅಂತ ನಾವು ಹೋ ನಾವು ಒಂದ್ ಬೆಡ್ಶೀಟ್ ಅಂಗಡಿಯಲ್ಲಿ ನಾಲ್ಕ್ ಜನ ನಾವು ಹೋದ್ವಿ ಅಂದ್ರುನು ನಾಲ್ಕ್ ಜನ ಪಿಕ್ ಮಾಡೋ ಅಂತ ಡಿಸೈನ್ಸ್ ಬೇರೆ ಇರುತ್ತೆ, ನಾಲ್ಕ್ ಜನ ಪಿಕ್ ಮಾಡೋ ಕಲರ್ಸ್ ಬೇರೆ ಇರುತ್ತೆ. ಯಾಕೆ ಆತರ ಇರುತ್ತೆ? ನಮ್ಮ ಭಾವನೆಗಳಿಗೆ ಹೊಂದ್ಕೊಳ್ಳುವಂತ ಕಲರ್ಸ್ ನ ನಾವು ತಗೋತೀವಿ, ನಮ್ಮ ಭಾವನೆಗೆ ಹೊಂದ್ಕೊಳ್ಳುವಂತ ಡಿಸೈನ್ಸ್ ನ ನಾವು ತಗೋತೀವಿ. ಯಾವ ಡಿಸೈನ್ ನಮಗೆ ಹಿತ ನೀಡುತ್ತೆ ನಾವ್ ಆ ಡಿಸೈನ್ಸ್ ನ ಪಿಕ್ ಮಾಡ್ತೀವಿ. ಇದು ಅನುಭವ ಹೆಣ್ಮಕ್ಳಿಗಂತೂ ತುಂಬಾ ಚೆನ್ನಾಗ್ ಆಗಿರುತ್ತೆ. ನಾವ್ ಜಾಸ್ತಿ ಶಾಪಿಂಗ್ ಮಾಡ್ತೀವಿ, ಶಾಪಿಂಗ್ ಅಲ್ಲಿ ನಾವ್ ನಾವ್ ಚೂಸ್ ಮಾಡೋ ಪ್ರತಿಯೊಂದ್ರಲ್ಲೂ ಕಲೆ ಅಡಗಿರುತ್ತೆ. ಈಗ ಮನೆಗೆ ಒಬ್ಬೊಬ್ರ ಮನೆಗ್ ನಾವ್ ಹೋದಾಗುನು ಒಂದೊಂದ್ ತರ ನಮ್ಗೆ ವೈಬ್ರೇಷನ್ ಸಿಗುತ್ತೆ. ಸೊ ಒಬ್ರ ಮನೆಗ್ ಹೋದಾಗ ಅಮ್ಮ ಅವ್ರ ಮನೇನ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಸಿಂಗರ್ಸಿದ್ದಾರೆ ಮನೇನ ಅಂತ ನೋಡಿದಾಗ ನಮ್ಗದು ಸಿಗೋ ಒಂದು ವೈಬ್ರೇಷನ್ ಬೇರೆ ತರ ಆಗಿರುತ್ತೆ. ಇನ್ನು ಕೆಲವೊಬ್ರು ಮನೆಯಲ್ಲಿ ಇನ್ನೊಬ್ರು ಮನೆಗ್ ಹೋದಾಗ ಅವ್ರ ಮನೇಲಿ ವೈಬ್ರೇಷನ್ಸ್ ಬೇರೆ ಆಗಿರುತ್ತೆ. ಸೊ ನಮ್ಮ ನಮ್ಮ ಭಾವನೆಗೆ ಅನುಗುಣವಾಗಿ ನಾವು ನಮ್ಮ ಮನೇನ ಸಿಂಗರಿಸ್ತೀವಿ. ಅಲ್ಲೂ ಕೂಡ ನಾವು ಬಣ್ಣಗಳ ಜೊತೆ ನಮ್ಮ ಒಳನಾಟ ಇದ್ದೇ ಇರುತ್ತೆ. ಸೊ ಹಾಕೋ ರಂಗೋಲಿಯಲ್ಲೂ ಆಗಿರ್ಬೋದು, ಬಣ್ಣ ಬಣ್ಣದ ರಂಗೋಲಿಗಳು, ಹಬ್ಬಗಳು ಬಂದಾಗ ಯಾಕೆ ನಾವು ಬಣ್ಣ ಬಣ್ಣಗಳ ರಂಗೋಲಿಗಳನ್ನ ಹಾಕ್ತಿವಿ? ಅದು ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ, ಅದು ಕಲರ್ಫುಲ್ ಆಗಿರುತ್ತೆ, ನೋಡೋದಿಕ್ಕೆ ಚೆನ್ನಾಗಿರುತ್ತೆ. ಇವತ್ ಏನಾಗ್ತಾ ಇದೆ ನಂದು ಈ ಝೂಮ್ ಮೀಟಿಂಗ್ ಗೊತ್ತಾಗ್ತಿಲ್ಲ, ಜಾಸ್ತಿ ಟೆಕ್ನಿಕಲ್ ಇಶ್ಯೂ, ನನ್ ಫೋನು ಲ್ಯಾಪ್ಟಾಪು ಎಲ್ಲ ಇಶ್ಯೂ ಆಗ್ಬಿಟ್ಟಿದೆ. Let's see, ಒಂದು ಆಕ್ಟಿವಿಟಿ ಮಾಡೋಣ ಮಾಸ್ಟರ್. ಸೊ ಎಲ್ಲಾರು ನೀವು ಒಂದು ಪೆನ್ನು ಪೇಪರು ಎಲ್ಲ ರೆಡಿ ಇಟ್ಕೊಂಡಿದ್ರಲ್ವಾ, ಅದನ್ನ ರೆಡಿ ಇಟ್ಕೊಳ್ಳಿ. ಸೊ ಈಗ ಆ ಪೇಪರ್ ಮೇಲೆ ನೀವು ಗೀಚಬೇಕು, ನಿಮಗೆ ಹೇಗೆ ಇಷ್ಟ ಬರುತ್ತೋ ಆ ತರ ನೀವು ಅದನ್ನ ಗೀಚ್ಬೋದು.
ಗೀಚ್ಬೇಕಾದ್ರೆ ನಿಮ್ಮ ಮೇಲ್ ನಿಮ್ಮ ಮ್, ಭಾವನೆಗಳ ಮೇಲೆ ನಿಮಗೆ ಗಮನ ಕೊಡಿ.
ಮೇಡಮ್, ಪಿಕ್ಚರ್ ಬರ್ತಾ ಇಲ್ಲ.
ಪಿಕ್ಚರ್ ಬರ್ತಾ ಇಲ್ವಾ ಮೇಡಮ್?
ಹೌದು.
ಕೇಳಿಸ್ತಾ ಇದ್ಯಾ?
ವಾಯ್ಸ್ ಕೇಳಿಸ್ತಾ ಇದೆ, ಪಿಕ್ಚರ್ ಏನು ಬರ್ತಾ ಇಲ್ಲ.
ಓಕೆ, ಪಿಕ್ಚರ್ ತೆಗ್ದಾಕ್ಬಿಟ್ಟೆ ಇವಾಗ ಬಿಡಿ. ವಾಯ್ಸ್ ಕೇಳಿಸ್ತಾ ಇದ್ಯಾ?
ಆಯ್ತು ಮೇಡಮ್.
ಸಾರಿ, ಇವತ್ತು ಲಾಟ್ ಆಫ್ ಟೆಕ್ನಿಕಲ್ ಇಶ್ಯೂಸ್.
ಪರವಾಗಿಲ್ಲ ಮೇಡಮ್.
ಓಕೆ, ಎಲ್ಲರೂ ನಿಮ್ ನಿಮ್ಮ
ನೆಟ್ವರ್ಕ್ ಸರಿ ಇಲ್ಲ ಅನ್ಸುತ್ತೆ.
ಇಲ್ಲ, ನಂದು ಆಕ್ಚುಲಿ ಮೊಬೈಲ್ ಏನೋ ಇಶ್ಯೂ ಆಗಿದೆ, ಅದಕ್ಕೋಸ್ಕರ ಅದು ಸರಿ ಬರ್ತಿಲ್ಲ. ಸೊ ಎಲ್ಲರೂ ಬುಕ್ ಪೆನ್ಸಿಲ್ ಎಲ್ಲ ರೆಡಿ ಇಟ್ಕೊಂಡಿದ್ದೀರಲ್ವಾ? ಯಾರು ಸ್ಕೆಚ್ ಪೆನ್ ಇಟ್ಕೊಂಡಿದ್ದೀರಾ ಅವರು ಸ್ಕೆಚ್ ಪೆನ್ ರೆಡಿ ಇಟ್ಕೊಳ್ಳಿ. ಬುಕ್ ಪೆನ್ಸಿಲ್ ಎಲ್ಲ ರೆಡಿ ಇಟ್ಕೊಳ್ಳಿ. ಅದ್ರ ಮೇಲೆ ನೀವು ಗೀಚ್ತಾ ಹೋಗ್ಬೇಕು. ನಾನು ಒಂದು ನಾನ್ ತಗೊಂಡ್ ಬರ್ತೀನಿ, ನಾನು ತಗೊಂಡ್ ಬಂದ್ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗತ್ತೆ. ಈಗ ಕಾಣಿಸ್ತಿದ್ಯಲ್ಲ ಲತಾ ಮೇಡಮ್?
ಹಾ, ಕಾಣಿಸ್ತಾ ಇದೆ ಮೇಡಮ್.
ಹಾ, ಓಕೆ.
ಕಾಣಿಸ್ತಾ ಇದೆ, ಬರ್ತಾ ಇದೆ.
Okay okay madam.
ಹಾ, ಹೇಳಿ, ಕೇಳಿಸ್ತಾ ಇದೆ.
ನೀವು ಈ- ಈ ತರ ಗೀಚಿರ್ತೀರಾ ಅನ್ಕೊಳ್ಳಿ, ಇದೇ ತರ ಅಂತ ಅಲ್ವಾ? ನೀವ್ ಈ ತರ ರ್ಯಾಂಡಮ್ ಆಗಿ ನಿಮ್ ಬುಕ್ ಮೇಲೆ ಗೀಚಿ. ಪೆನ್ಸಿಲ್ ಇಟ್ಕೊಳ್ಳಿ, ಇಲ್ಲ ಒಂದ್ ಪೆನ್ ಇಟ್ಕೊಳ್ಳಿ. ಪೆನ್ಸಿಲ್ ಅಲ್ಲಿ ಗೀಚಿ ಪರವಾಗಿಲ್ಲ. ಹೇಗೆ ಬರುತ್ತೆ ಹಾಗೆ ಮಾಡ್ಬೇಕಾದ್ರೆ ನಿಮ್ಮ ಗಮನ ನಿಮ್ಮ ಭಾವನೆ ಮೇಲೆ ಇರ್ಬೇಕು. ಆಯ್ತಲ್ವಾ? ನೆಕ್ಸ್ಟ್ ಪೆನ್ ಯೂಸ್ ಮಾಡಿದವರು ಇವಾಗ ಪೆನ್ಸಿಲ್ ಇಟ್ಕೊಳ್ಳಿ. ಪೆನ್ಸಿಲ್ ಯೂಸ್ ಮಾಡಿದವರು ಇವಾಗ ಪೆನ್ ಇಟ್ಕೊಳ್ಳಿ. ನೆಕ್ಸ್ಟ್ ಏನ್ ನೀವು ಗೀ ಸ್ಕ್ರಿಬಲ್ ಮಾಡಿದೀರಾ, ಗೀಚಿದ್ದೀರಾ, ಅದ್ರ ಮೇಲೆ ನೀವು ತೀಡ್ತಾ ಹೋಗ್ಬೇಕು. ಪಿಕ್ಚರ್ ಅಲ್ಲಿ ತೋರಿಸಿದೀನಿ ನೋಡಿ, ನಾನು ಪಿಂಕ್ ಕಲರ್ ನ ಯೂಸ್ ಮಾಡಿದೀನಿ ತೀಡ್ಲಿಕ್ಕೆ. ಸೊ ನೀವು ಆ ತರ ಅದನ್ನ ತೀಡ್ತಾ ಹೋಗ್ಬೇಕು. ಪೆನ್ಸಿಲ್ ಅಲ್ಲಿ ಮಾಡಿದ್ರೆ ಪೆನ್ ಅಲ್ಲಿ ನೀವು ಅದನ್ನ ಟ್ರೇಸ್ ಮಾಡ್ತಾ ಹೋಗಿ. ಇಲ್ಲ ಸ್ಕೆಚ್ ಪೆನ್ ಇತ್ತಂದ್ರೆ ಸ್ಕೆಚ್ ಪೆನ್ ಅಲ್ಲಿ ಕೂಡ ಮಾಡ್ಬೋದು. Choice is yours.
ಆಯ್ತಲ್ವಾ? ಸೊ ಈಗ ಇದು ನನ್ನ ಕ್ಲೈಂಟ್ಸ್ ಮಾಡಿರುವಂತ ಸ್ಕ್ರಿಬ್ಲಿಂಗ್ ವರ್ಕ್. ಓಕೆ, ಸೊ ಈಗ ನಾವು ಮಾಡಿರೋ ಹತ್ತು ಜನದಲ್ಲೂ ನಾವು ಮಾಡಿರೋ ಒಂದೊಂದ್ ಸ್ಕ್ರಿಬ್ಲಿಂಗು ಒಂದೊಂದ್ ತರ ಇರುತ್ತೆ. ಒಬ್ಬೊಬ್ರು ನಾವು ಒಂದೊಂದ್ ತರ ಗೀಚಿರ್ತೀವಿ. ಇದ್ರ ಹಿಂದೆ ಒಂದು ಭಾವನೆಗಳು ಇರುತ್ತೆ. ನಮ್ಮ ಭಾವನೆ ಹೇಗಿರುತ್ತೆ ಅದನ್ನ ಅದು ನಮ್ಮ ಆ ಡ್ರಾಯಿಂಗ್ಸ್ ಮೂಲಕ ಅದು ಹೊರ ಬರುತ್ತೆ. ನಮ್ಮ ಭಾವನೆಗಳು ಇದ್ರ ಮೂಲಕ ನಾವು ಹೊರಗಡೆ ಹಾಕ್ಬೋದು. ಸೊ ಇದ್ರಿಂದ ಹೆಂಗೆ ಇದು ಕೆಲಸ ಮಾಡುತ್ತೆ, ಇದ್ರಿಂದ ನಮ್ಗೆ ಏನ್ ಬೆನಿಫಿಟ್ ಅಂತಂದ್ರೆ ಇದು ನಮ್ಮನ್ನ ಫೋಕಸ್ ಮಾಡೋದಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಮೈಂಡ್ ಒಂದ್ ಫೋಕಸ್ ಅಲ್ಲಿ ಇರೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನ ಮಾಡ್ತಾ ನಾವು ಭಾವನೆಗಳನ್ನ ನಾವು ಆ ಆ ಹಿಂಬಾಲಿಸ್ತಾ ನಾವ್ ಇದನ್ನ ಮಾಡ್ತಾ ಇದ್ವಿ ಅಂತ ಅಂದ್ರೆ ನಾವು ನಮ್ಗದು ರಿಲ್ಯಾಕ್ಸೇಷನ್ ಕೊಡುತ್ತೆ. ಒಂದು ಅವೇರ್ನೆಸ್ ಅಲ್ಲಿ ಇರ್ತೀವಿ ನಾವು. ನಮ್ಮ ಯಾವ್ದೇ ಸ್ಟ್ರೆಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನ ಅದೆಲ್ಲ ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ನನಗ್ ಡ್ರಾಯಿಂಗ್ ಮಾಡಕ್ ಬರಲ್ಲಪ್ಪ, ನಾನ್ ಡ್ರಾಯಿಂಗ್ ಮಾಡ್ಬಿಟ್ಟು ತುಂಬಾ ವರ್ಷ ಆಗೋಯ್ತು, ನನಗೂ ಅದಕ್ಕೆ ಟಚ್ಚೇ ಇಲ್ಲ, ಯಾವ ಅವಶ್ಯಕತೆನೂ ಇಲ್ಲ. ಕೈಗೆಲ್ಲಿ ಒಂದು ಪೆನ್ ಇತ್ತು ಅಂದ್ರೆ ಎಲ್ಲರಿಗೂ ಗೀಚೋದಿಕ್ ಬಂದೇ ಬರುತ್ತೆ. ಅದನ್ನ ಗೀಚಿ ಗೀಚಾದ್ಮೇಲೆ ನೀವು ಗೀಚಿದ ಪೆನ್ ಮೇಲೆ ಅದನ್ನ ನೀವು ಟ್ರೇಸ್ ಮಾಡ್ತಾ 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 ಇದ್ದಾಗ ನಮ್ ಕಾನ್ಸಂಟ್ರೇಷನ್ ಓನ್ಲಿ ನಾವು ಆ ಟ್ರೇಸಿಂಗ್ ಮೇಲೆ ನಮ್ಗೆ ಹೋಗ್ತಾ ಇರತ್ತೆ. ಅದ್ರಿಂದ ಏನಾಗುತ್ತೆ, ನಮ್ಮ ಮೈಂಡ್ ಒಂದು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರುತ್ತೆ. ಅವಾಗ ನಾವು ರಿಲ್ಯಾಕ್ಸ್ ಫೀಲ್ ಮಾಡ್ತೀವಿ. ಈ ಅಭ್ಯಾಸವನ್ನ ನಾವು ದಿನನಿತ್ಯ ಮಾಡೋದ್ರಿಂದ ಇದು ನಮ್ಗೆ ಸ್ಟ್ರೆಸ್ ನ ರಿಲೀಫ್ ಮಾಡುತ್ತೆ. ಇದು ಒಂದು ಆ ಒಂದು ಆರ್ಟ್ ಥೆರಪಿಯಲ್ಲಿ ಇದು ಒಂದು ಥೆರಪಿ ಅಂತ ನಾವು ಯೂಸ್ ಮಾಡ್ತೀವಿ. ನಮ್ಮ ರಿಲ್ಯಾಕ್ಸೇಷನ್ ಥೆರಪಿ ಅಂತ ಇದನ್ನ ಯೂಸ್ ಮಾಡ್ತೀವಿ. ಸೊ ಇದು ನಮ್ಮ ಆತ್ಮದ ಮೇಲೆ ನೇರ ಪ್ರಭಾವ ಬೀಳುತ್ತೆ. ನಮ್ಮ ಆತ್ಮದ ಮೇಲೆ ಇದು ನೇರವಾಗಿ ಪ್ರಭಾವ ಬೀಳುತ್ತೆ. ನಮ್ಮ ಭಾವನೆಗಳು, ಇದರಿಂದ ನಮ್ಮ ಭಾವನೆಗಳ ಮೇಲೆ ಪ್ರಭಾವ ಬೀಳುತ್ತೆ. ಖುಷಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ನಮ್ಗೆ ಪಾಸಿಟಿವ್ ಮೈಂಡ್ ಸೆಟ್ ಕೊಡುತ್ತೆ, ನಮ್ಗೆ ನಾವು ಹೀಲ್ ಮಾಡ್ಕೊಳ್ಬೋದು, ನಮ್ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತೆ. ಸೊ ಯಾವ್ದೇ ಸ್ಟ್ರೆಸ್ ಇದ್ರೂನು ಆ ಸ್ಟ್ರೆಸ್ ನ ಅದನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಸೊ ಮಗು ಹುಟ್ಟಿದಾಗಿಂದ ಅಹ್ ಕೊನೆಯವರೆಗೂನು ಏನ್ ಎಮೋಷನ್ಸ್ ಅಲ್ಲಿ ನಾವು ಬೆ ಬೆಳಿತೀವಿ, ಆ ಎಲ್ಲಾ ಎಮೋಷನ್ಸ್ ಅಲ್ಲಿ ಎಲ್ಲಾ ಇದರಲ್ಲಿ ನಾವು ಬಣ್ಣಗಳು ಮತ್ತೆ ಆರ್ಟ್ ವರ್ಕ್ಸ್ ನಲ್ಲಿ ನಾವು ನಮ್ಮನ್ನ ನಾವು ಅಳವಡಿಸ್ಕೊಂಡಿರ್ತೀವಿ. ಕಾರಣಾಂತರಗಳಿಂದ ನಮಗೆ ನಾವು ಎಷ್ಟು ಬ್ಯುಸಿ ಆಗ್ಬಿಟ್ಟಿರ್ತೀವಿ ಅಂತಂದ್ರೆ, ನಾನು ಆರ್ಟ್ ನ ಮರ್ತೋಗ್ಬಿಟ್ಟಿದೀನಿ, ನನಗೂ ಆರ್ಟ್ಗೂ ಸಂಬಂಧ ಇಲ್ಲ ಅಂತ ನಾವಿರ್ತೀವಿ. ಆದ್ರೆ ನಮ್ಮ ದಿನನಿತ್ಯ ಲೈಫ್ ಅಲ್ಲೂ ಕೂಡ ನಾವು ಬಣ್ಣಗಳ ಜೊತೆ, ಒಂದು ಕಲೆಯ ಜೊತೆ ನಮ್ಮನ್ನ ನಾವು ತೊಡಗಿಸ್ಕೊಂಡಿರ್ತೀವಿ. ಸೊ ಆರ್ಟ್ ಅನ್ನೋದು ಒಂದು ದೊಡ್ಡ ಇದು ಅಲ್ಲ. ಸೊ ಎಲ್ಲಾರೂನು ಕೂಡ ಆರಾಮಾಗಿ ಕುತ್ಕೊಂಡು ಮಾಡ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಮಿಡಲ್ ಏಜ್ ಇಂದ ಹಿಡಿದು ಓಲ್ಡ್ ಏಜ್ ವರ್ಗು ಎಲ್ಲರೂ ಆರಾಮಾಗಿ ಮಾಡುವಂತ ಆರ್ಟ್ ನ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ನಿಮ್ಮನ್ನ ನೀವು ಖುಷಿಯಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಮುಗಿಸ್ತಾ ಇದ್ದೀನಿ ಮಾಸ್ಟರ್ಸ್. ಸಾರಿ, ಇವತ್ತು ತುಂಬಾ ಡಿಸ್ಟರ್ಬೆನ್ಸ್ ಆಯ್ತು. ಸೊ ಮತ್ತೆ ನಾಳಿನ ಸಂಚಿಕೆಯಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಕ್ಲೋಸ್ ಮಾಡ್ತಾ.